Hello dear students, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ದಿನ ನಿಮಗೆಲ್ಲರಿಗೂ ಕೂಡ ಯೂಸ್ ಆಗುವಂತಹ ಒಂದು ಕೆಲವೊಂದು ಸೆಂಟೆನ್ಸ್ಗಳನ್ನು ನಿಮಗೆ ಇಂಗ್ಲೀಷ್ನಿಂದ ಕನ್ನಡದಲ್ಲಿ ಅನುವಾದಿಸಿ ನಿಮಗೆ ಹೇಳ್ತಾ ಇದ್ದೀನಿ. ಎಲ್ಲ ವಿದ್ಯಾರ್ಥಿಗಳು ಲಕ್ಷ್ಯ ಕೊಟ್ಟು ಕೇಳಿ, ನಿಮ್ಮ ಬುಕ್ಸಲ್ಲಿ ನೋಟೌಟನ್ನು ಮಾಡಿಟ್ಕೊಡ್ರಿ. ಓಕೆ, ನಾವೆಲ್ಲರೂ ಕೂಡ ಸ್ಕೂಲಲ್ಲಿ ಕ್ಲಾಸ್ ರೂಮಲ್ಲಿ ಮಾತಾಡ್ತಕ್ಕಂಥ ಕೆಲವೊಂದು ಸೆಂಟೆನ್ಸ್ಗಳು ಇವತ್ತಿನ ಕ್ಲಾಸಲ್ಲಿ ನಿಮಗೆ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. Dear students, first one ಇವತ್ತಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ forty daily school related sentences translated from English to Kannada. ಶಾಲೆಗೆ ಸಂಬಂಧಿಸಿರ್ತಕ್ಕಂಥ ನಲವತ್ತು ದೈನಂದಿನ ವಾಕ್ಯಗಳನ್ನು ಇಂಗ್ಲೀಷ್ನಿಂದ ಕನ್ನಡಕ್ಕೆ ಅನುವಾದ ಸಹಿತವಾಗಿ ಇವತ್ತಿನ ಕ್ಲಾಸಲ್ಲಿ ಅದಾವ. ಅವನ್ನೆಲ್ಲರೂ ಕೂಡ ನೀವು ನೋಟೌಟ್ ಮಾಡಿ ಇಟ್ಕೊಡ್ರಿ. ನಿಮ್ಗೆ ಬಹಳಷ್ಟು ಯೂಸ್ಫುಲ್ ಆಗಿರ್ತಕ್ಕಂಥ ಸೆಂಟೆನ್ಸ್ಗಳದಾವು. Okay, listen here students. First one ನೋಡ್ರಿ, Good morning sir or madam. Good morning sir or madam. ಶುಭೋದಯ ಸರ್ ಅಥವಾ ಮೇಡಮ್ ಅಂತಕ್ಕಂಥ ಈ ವಾಕ್ಯ ನಮಗೆ ಅರ್ಥವನ್ನು ಕೊಡ್ತೈತಿ. ನೆಕ್ಸ್ಟ್ ಒನ್ ಏನಪ್ಪ ಸೆಕೆಂಡ್ ಒನ್ ಅಂದ್ರೆ May I come in sir? ನಾನು ಒಳಗೆ ಬರಬಹುದಾ sir? Please open your books. ದಯವಿಟ್ಟು ನಿಮ್ಮ ಪುಸ್ತಕಗಳನ್ನು ತೆರೆಯಿರಿ. Next one, read this paragraph aloud. ಈ ಪ್ಯಾರಾಗ್ರಾಫನ್ನು ಜೋರಾಗಿ ಓದಿ. Fifth one, write neatly in your notebook. ನಿಮ್ಮ ನೋಟ್ಬುಕ್ನಲ್ಲಿ ಅಚ್ಚುಕಟ್ಟಾಗಿ ಬರೆಯಿರಿ. Who is absent today? ಇಂದು ಯಾರು ಗೈರು? Do your homework daily. ನಿಮ್ಮ ಗೃಹ ಕಾರ್ಯವನ್ನು ಪ್ರತಿದಿನ ಮಾಡಿಕೊಳ್ಳಿ. Keep quiet in the classroom. ತರಗತಿಯಲ್ಲಿ ಮೌನವಾಗಿ ಇರಿ. Listen carefully to the teacher. ಶಿಕ್ಷಕರ ಮಾತು ಗಮನದಿಂದ ಕೇಳಿ. Next one, don't talk while studying. ಓದುತ್ತಿದ್ದಾಗ ಮಾತನಾಡಬೇಡ. Submit your assignment on time. ನಿಮ್ಮ ಕೆಲಸವನ್ನು ಸರಿಯಾದ ಸಮಯಕ್ಕೆ ಸಲ್ಲಿಸಿ. Did you understand the lesson? ಪಾಠ ಅರ್ಥವಾಯಿತಾ? Yes, I understood. ಹೌದು, ನನಗೆ ಅರ್ಥವಾಯಿತು. No, I didn't understand. ಇಲ್ಲ, ನನಗೆ ಅರ್ಥವಾಗಲಿಲ್ಲ. Next one, listen here. Can you explain again? ನೀವು ಮತ್ತೆ ವಿವರಿಸಬಹುದಾ? I forgot my notebook at home. ನಾನು ನನ್ನ ನೋಟ್ಬುಕ್ ಅನ್ನು ಮನೆಯಲ್ಲಿ ಮರೆತು ಬಿಟ್ಟೆ. I need a pencil. ನನಗೆ ಪೆನ್ಸಿಲ್ ಬೇಕು. Can you lend me a pen? ನೀವು ನನಗೆ ಪೆನ್ ಕೊಡಬಹುದಾ? The bell has rung. ಗಂಟೆ ಮುಗಿದಿದೆ.
Twenty one, see you. It is lunch break now. ಇದು ಊಟದ ವಿರಾಮ. Where is the principal's office? Principal ಅವರ ಕಚೇರಿ ಎಲ್ಲಿದೆ? I have completed my work. ನಾನು ನನ್ನ ಕೆಲಸ ಮುಗಿಸಿದ್ದೇನೆ. Please don't make noise. ದಯವಿಟ್ಟು ಶಬ್ದ ಮಾಡಬೇಡ. The exam will start tomorrow. ಪರೀಕ್ಷೆ ನಾಳೆಯಿಂದ ಆರಂಭವಾಗುತ್ತದೆ. Study well for the test. ಪರೀಕ್ಷೆಗೆ ಚೆನ್ನಾಗಿ ಓದಿ. Who your who is your best friend? ನಿನ್ನ ಉತ್ತಮ ಸ್ನೇಹಿತ ಯಾರು? I love my school. ನಾನು ನನ್ನ ಶಾಲೆಯನ್ನು ಪ್ರೀತಿಸುತ್ತೇನೆ. We have a science class now. ಈಗ ನಮಗೆ ವಿಜ್ಞಾನ ತರಗತಿ ಇದೆ. Where is the library? ಗ್ರಂಥಾಲಯ ಎಲ್ಲಿದೆ? Let us go to the playground. ಆಟದ ಮೈದಾನಕ್ಕೆ ಹೋಗೋಣ. Please clean the black board. ದಯವಿಟ್ಟು ಬ್ಲ್ಯಾಕ್ ಬೋರ್ಡನ್ನು ಶುದ್ಧ ಮಾಡಿ. Raise your hand if you know the answer. ಉತ್ತರ ಗೊತ್ತಿದ್ದರೆ ನಿಮ್ಮ ಕೈ ಎತ್ತಿ. Don't be late to school. ಶಾಲೆಗೆ ತಡವಾಗಿ ಬರಬೇಡ. School starts at nine A M. ಶಾಲೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಪ್ರಾರಂಭವಾಗುತ್ತದೆ. Next one, tomorrow is a holiday. ನಾಳೆ ರಜೆ. Please switch off the fan. ದಯವಿಟ್ಟು ಫ್ಯಾನ್ ಆಫ್ ಮಾಡಿ. Can I drink water? ನಾನು ನೀರು ಕುಡಿಯಬಹುದಾ? Today we have a maths test. ಇಂದು ನಮಗೆ ಗಣಿತದ ಪರೀಕ್ಷೆ ಇದೆ. Next one, don't forget to bring your I D card. ನಿಮ್ಮ ಗುರುತು ಚೀಟಿ ತರಲು ಮರೆತಬೇಡ ಅಥವಾ ನಿಮ್ಮ ಗುರುತಿನ ಚೀಟಿಯನ್ನು ತರಲು ಮರೆಯಬೇಡ. ನೆಕ್ಸ್ಟ್ ಒನ್, ಲಾಸ್ಟ್ ಒನ್ ಯಾವುದಪ್ಪ ಅಂತಂದ್ರೆ, let us go home after the final bell. ಕೊನೆಯ ಗಂಟೆಯಾದ ನಂತರ ಮನೆಗೆ ಹೋಗೋಣ. ಕೊನೆಯ ಗಂಟೆಯಾದ ನಂತರ ಮನೆಗೆ ಹೋಗೋಣ. ಓಕೆ, ಗೊತ್ತೈತಲ್ಲ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋಲ್ಲಿ ನಿಮಗೆ ದಿನಾಲು ಶಾಲೆಯಲ್ಲಿ ಯೂಸ್ ಆಗ್ತಕ್ಕಂಥ, ಡೈಲಿ ನಾವು ಸ್ಪೀಕ್ ಮಾಡ್ತಕ್ಕಂಥ ಫೋರ್ಟಿ ಸೆಂಟೆನ್ಸ್ಗಳನ್ನು ನಿಮಗೆ ಕನ್ನಡ ವಿತ್ ಇಂಗ್ಲೀಷಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಎಲ್ಲರೂ ಕೂಡ ಇವುಗಳನ್ನು ಓದಿ ನೋಟೌಟನ್ನು ಮಾಡಿಕೊಡ್ರಿ. ನಿಮಗೆ ಬಹಳಷ್ಟು ಯೂಸ್ಫುಲ್ ಆಗಿರ್ತಕ್ಕಂಥ ಸೆಂಟೆನ್ಸ್ಗಳದಾವ. Okay, thank you for watching.